ಸೊ hernia ಅಂದರೆ ಹೆಂಗೆ ಗೊತ್ತಾಗುತ್ತೆ? ಊತ ಬರುತ್ತೆ ಸರ್ ಎಂಥವ್ರಿಗೂ ಕೂಡ. ಇಷ್ಟಪ್ಪ ಗಡ್ಡೆ ಐತಲ್ಲ ಡಾಕ್ಟ್ರೆ, ಆಪ್ರೇಷನ್ ಮಾಡಿದರೆ ಏನು ತೋರಿಸ್ಲೇ ಇಲ್ಲ. ತೋರಿಸಲ್ಲ, ಯಾಕಂದ್ರೆ ಅದನ್ನು ವಾಪಸ್ ಒಳಕ್ಕೆ ಹಾಕ್ತೀವಿ, ನಿನ್ನ ಕರಳೆ ಯಾಕೆ ತೆಗಿತೇವೆ ನಾವು.
ಕರೆಕ್ಟ್.
ತುಂಬ ಜನ ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ರಾತ್ರಿ ಹೊತ್ತು ಉಳಿತೆಗೆ ಬರುತ್ತೆ, ವಾಂತಿ ಬಂದಂಗೆ ಆಗುತ್ತೆ ಅಂದರೆ ನಿಮ್ಮ ಜಠರ ಈ ಡಯಾಫ್ರಮ್ ಇರುತ್ತೆ, ಈ ಜಠರ ಇಲ್ಲಿರಬೇಕು ಹೊಟ್ಟೆ ಒಳಗೆ, ಅದು ತೂರ್ಕೊಂಡು ಎದೆಗೆ ಬಂದು ಕೂತ್ಕೊಂಡಿರುತ್ತೆ. ಆ್ಯಕ್ಚುಲಿ ನಾವು ಹುಡುಗರಿಗೆ ಹೇಳ್ತೀವಿ, if you want to examine the abdomen, mid ಥೈಯಿಂದ ಹಿಡಿದು ನಿಪ್ಪಲ್ವರೆಗೂ ಎಕ್ಸ್ಪೋಸ್ ಮಾಡಬೇಕು, ಇಲ್ಲದೆ ನೀನು ಮಿಸ್ ಮಾಡ್ಕೋತೀಯ guarantee. Who heals the wound? God heals the wound. My job is to cut open, do everything, but ultimately it is healed by God.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆಗೆ Dr Anjanappa ಅವರಿದ್ದಾರೆ. ನಾನು ಅವ್ರ ಜೊತೆಗೆ ಕಳೆದ ಒಂದು ಎಪಿಸೋಡಲ್ಲಿ ತುಂಬ ಅದ್ಭುತವಾದ ವಿಚಾರಗಳು ಮಾತಾಡಿದ್ವಿ ಬಾಟಮ್ ಬಗ್ಗೆ, ಅದನ್ನು ನೋಡಿ ನೀವು. ಇವತ್ತು ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡೆ ನಾನು. ಅದೇನೆಂದರೆ, ತುಂಬ ಜನ ಹೊಟ್ಟೆ ದಪ್ಪ ಇರೋರು ಎಸ್ಪೆಷಲಿ ಅಂತ ನನಗೆ ಗೊತ್ತಾಗಿರೋದು hernia ಆಗಿತ್ತು ನನಗೆ ಅಂತ ಹೇಳ್ತಾರೆ. ಮತ್ತು ಅವರ ಹೊಕ್ಕಳಿನ ಮೇಲೆ ಒಂದು ಏನೋ ಒಂದು ಸ್ವೆಲ್ಲಿಂಗ್ ಇರುತ್ತೆ, ಒಂದು ಚಿಕ್ಕದ ಸ್ವೆಲ್ಲಿಂಗ್ ಇರುತ್ತೆ, ನಾರ್ಮಲ್ ಆಗಿರಲ್ಲ.
Swelling ಇರುತ್ತೆ,
ನಾನು ನಮ್ಮ ರಿಲೇಟಿವ್ ಅಲ್ಲೂ ಕೂಡ ನೋಡಿದ್ದೀನಿ. ಸರ್, ಏನು ಆ್ಯಕ್ಚುಲಿ ಇದು hernia? ಜನ ತಾವೇ hernia ಆಗಿದೆ ಅಂತ ಅಂದ್ಕೊಂಡು ಬರ್ತಾರಲ್ಲ, ಅದು ಏನಾಗಿರುತ್ತೆ ಆ್ಯಕ್ಚುಲಿ ಮತ್ತು ಅದಕ್ಕೆ ಏನು ಸೊಲ್ಯೂಷನ್ ಸರ್?
ಇಲ್ಲ, ಇದು ಭಾಳ ಕಾಮನ್ ನೋಡಿ. ಮೆಡಿಕಲ್ ಕಾಲೇಜ್ನಲ್ಲಿ ನಾನು professor, general surgery professor. So general surgeons ಸರ್ವೇ ಸಾಮಾನ್ಯವಾಗಿ ಮಾಡುವಂಥ ಆಪರೇಷನ್ಗಳು hernia. ಅದರಲ್ಲಿ ವೆರೈಟೀಸ್ ಇದ್ದಾವೆ, ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯೂಶಲಿ ಹರ್ನಿಯಾಗೆ ಡೆಫಿನೇಷನ್ ಕೇಳ್ತೀನಿ ನಾವು. It's a question for medical students. Define hernia, what are the types of hernia ಅಂತ ಪ್ರಶ್ನೆ ಕೇಳ್ತೀವಿ ಅವ್ರು. ಹರ್ನಿಯಾಗೆ ಡೆಫಿನೇಷನ್ ಕನ್ನಡದಲ್ಲಿ ಸರಿಯಾದ ಪದ ಸಿಗೋದಿಲ್ಲ, ಅದು hernia ಅಂತಲೇ ಬರ್ತಾರೆ. ಈವನ್ ಹಳ್ಳಿಯವರು ಕೂಡ ನನಗೆ hernia ಆಗೈತೆ ಡಾಕ್ಟ್ರೆ ಅಂತ ಬರ್ತಾರೆ.
ಹೌದು
ಇದು ವೆರಿ ಕಲೋಕ್ವಿಯಲ್.
ಹೌದು
ರುಪಿನ ಹೆಂಗೆ ರೂಪಾಯ ಅನ್ನಲ್ಲ, ರುಪಿ ಅಂತಲೇ ಅಂತಾರಲ್ಲ ಆ ಥರ.
ಹೌದು ಹೌದು.
So by definition, protrusion of a viscus through a weak point in the wall of the containing cavity. ಅಂದರೆ ಇವಾಗ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಅದನ್ನು ಮತ್ತೆ ರಿಪೀಟ್ ಮಾಡ್ತೀನಿ. ನಮ್ಮ ಅಬ್ಡಾಮಿನಲ್ ಕ್ಯಾವಿಟಿ ಇದೆ, ಇದರೊಳಗಡೆ ಕಂಟೆಂಟ್ಸ್ ಇದ್ದಾವೆ.
ಓಕೆ
ಏನೆಲ್ಲ ಇದ್ದಾವೆ? ಲಿವರ್ ಇದೆ, ಸಾಲಿಡ್ ಆರ್ಗನ್ ಇದ್ದಾವೆ, ವಿಸರ ಇದ್ದಾವೆ, ಅಂದರೆ ಕರುಳು, ಸಣ್ಣ ಕರುಳು, ದೊಡ್ಡ ಕರುಳು, ಒಮೆಂಟಮ್ಮು ಎಲ್ಲ. ಸೊ ಪ್ರೊಟ್ರೂಷನ್ ಆಫ್ ಕಂಟೆಂಟ್ಸ್ ಅಂದರೆ ಅದರೊಳಗಿರೋ ತೂರ್ತವೆ. ಎಲ್ಲಿ ತೂರ್ತವೆ? Through a weak point. ಯಾವುದು ವೀಕ್ ಪಾಯಿಂಟು? ಒಕ್ಕಳು.
ಓಕೆ.
ಒಕ್ಕಳು ಎಷ್ಟು ವೀಕ್ ಅಂದರೆ ತಾಯಿಯ ಗರ್ಭದಲ್ಲಿದ್ದಾಗೆ ಇಲ್ಲಿಂದ ಅಂಬಿಲಿಕಲ್ ಕಾರ್ಡ್ ಇರುತ್ತೆ. ಮಗು ಹುಟ್ಟಿದಾಗೆ ಆ ಕಾರ್ಡ್ನ ಕಟ್ ಮಾಡಿ ಅದನ್ನು ಟೈ ಮಾಡ್ತೀವಿ, ಅದು ಆಮೇಲೆ ಬಿದ್ದೋಗುತ್ತೆ. ಇದು weakest point in your abdomen, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ.
ಓಕೆ.
ಅದ್ರ ಅಲ್ಲಿ ಸ್ವಲ್ಪ ವೀಕ್ ಇತ್ತು ಅಂದರೆ ಕರುಳು ತೂರ್ಕೊಳ್ಳುತ್ತೆ. ಹೆಂಗೆ ತೂರ್ಕೊಳ್ಳುತ್ತೆ ಅಂದರೆ ಒಂದು ಚೀಲ ಇರುತ್ತೆ, ಪೆರಿಟೋನಿಯಲ್ ಕ್ಯಾವಿಟಿ ಅಂತೀವಿ ನಾವು. ಪೆರಿಟೋನಿಯಲ್ ಚೀಲ ಮಾಡಿಕೊಂಡು ಒಳಗೆ ಹೊರಗೆ ಬರುತ್ತೆ, ಆಮೇಲೆ ತನ್ನಷ್ಟಕ್ಕೆ ತಾನೇ ಒಳಗೆ ಹೋಗುತ್ತೆ. ಇದನ್ನು ರೆಡ್ಯೂಸಿಬಲ್ ಹರ್ನಿಯಾ ಅಂತೀವಿ. ಅಂದರೆ ಕಾಮನೆಸ್ಟ್ ಇವಾಗ ಹೊಟ್ಟೆ ಒಳಗೆ ಎಲ್ಲೆಲ್ಲ ಆಗುತ್ತೆ ಅಂದರೆ ಕಾಮನೆಸ್ಟ್ ಒಕ್ಕಳು, ಇಂಗ್ವೈನಲ್ ರೀಜನ್. ಈಗ ಬೀಜ ಹೊಟ್ಟೆ ಒಳಗಿರುತ್ತೆ, ತಾಯಿ ಗರ್ಭದಲ್ಲಿದ್ದ ಮಗು, ಆ ಬೀಜ ಸ್ಕ್ರೋಟಮ್ಗೆ ಡಿಸೆಂಡ್ ಆಗುತ್ತಲ್ಲ, that is also a called weak point in the abdominal wall.
Okay.
So ಮುಂದೆ ಯಾರಾದರೂ ಪೈಲ್ಮಾನ್ಗಳು ಇಷ್ಟು ದಿನ ಏನೂ ಇರಲ್ಲ, ಭಾರ ಗೀರ ಎತ್ತಾನೆ, ಬಳಕ್ಕಂತ ಅವನ ಕರುಳು ಅಲ್ಲಿ ಕೆಳಗಡೆ ಬಂದು ಕೂತ್ಕೊಳ್ಳುತ್ತೆ, ಅದು ಹರ್ನಿಯಾ.
ಓಹೋ. ಹ್ಞೂ ಹ್ಞೂ
ಇನ್ನು ಕೆಲವು ಮಕ್ಕಳು ಹುಟ್ಟಿದ ತಕ್ಷಣನೇ ಕಾಂಜನೈಟಲ್ ಹರ್ನಿಯಾ ಅಂತೀವಿ. ಯಾಕೋ ನಮ್ಮ ಮಗಿಂದ ಬಲಗಡೆ ಬೀಜ ದಪ್ಪ ಕಾಣ್ತಾ ಇದೆ ನೋಡಿ ಡಾಕ್ಟ್ರೆ ಅಂತ ಬರ್ತಾರೆ. ನಾನು ಪರೀಕ್ಷೆ ಮಾಡಿದಾಗೆ ಬೀಜ ದೊಡ್ಡದಿಲ್ಲಮ್ಮ, ಬೀಜದ ಹತ್ರ ಒಂದು ಕರುಳು ಬಂದು ಸೇರ್ಕೊಳ್ತಾ ಇದೆ, ಅದನ್ನು ಕಾಂಜನೈಟಲ್ ಹರ್ನಿಯಾ ಅಂತೀವಿ. ಅಂದರೆ ಬೈ ಬರ್ತೆ ಡಿಫೆಕ್ಟ್ ಇದೆ ಅಂತ. ಅವೆಲ್ಲ ಕರೆಕ್ಟಬಲ್. ಅಥವಾ ನೀರು ಬಂದು ಸೇರ್ಕೊಳ್ಳುತ್ತೆ, ಅದನ್ನು ಹೈಡ್ರೋಸೀಲ್ ಅಂತೀವಿ ನಾವು. ಸೊ ಇವೆಲ್ಲ ನಮ್ಮ ಮೆಡಿಕಲ್ ಟರ್ಮಿನಾಲಜಿ, ಹೈಡ್ರೋಸೀಲು, ವ್ಯಾರಿಕೋಸೀಲು ಎಲ್ಲ. ಬರೀ ಹರ್ನಿಯಾ ಬಗ್ಗೆ ನಾಲ್ಕೈದು ಮಾತುಗಳು ನಿಮ್ಗೆ ಹೇಳ್ತೀನಿ. ಕಣ್ಣಿಗೆ ಕಾಣುವ ಹರ್ನಿಯಾನ external hernia ಅಂತೀವಿ. ಕೆಲವು ಹರ್ನಿಯಾ ಒಳಗಡೆನೇ ಇರ್ತವೆ, ಕಾಣಲ್ಲ. ಅದರೊಳಗೆ ಕಾಮನೆಸ್ಟು ತುಂಬ ಜನ ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ರಾತ್ರಿ ಹೊತ್ತು ಉಳಿತೇಗೆ ಬರುತ್ತೆ, ವಾಂತಿ ಬಂದಂಗೆ ಆಗುತ್ತೆ ಅಂದರೆ ನಿಮ್ಮ ಜಠರ ಈ ಡಯಾಫ್ರಮ್ ಇರುತ್ತೆ, ಈ ಜಠರ ಇಲ್ಲಿರಬೇಕು ಹೊಟ್ಟೆ ಒಳಗೆ, ಅದು ತೂರ್ಕೊಂಡು ಎದೆಗೆ ಬಂದು ಕೂತ್ಕೊಂಡಿರುತ್ತೆ. ಇದನ್ನು internal hernia ಅಂತೀವಿ. ಅದು ಪದೇ ಪದೇ ತೊಂದರೆ ಕೊಟ್ಟರೆ ಅದಕ್ಕೆ ಆಪ್ರೇಷನ್, ಅದನ್ನು ವಾಪಸ್ ತಂದು ಅಬ್ಡಾಮನಲ್ಲಿ ಕುಂಡ್ರಿಸಿ ಆ ಡಿಫೆಕ್ಟಿಗೆ ಒಂದು ಮೆಶ್ ಹಾಕ್ತೀವಿ ಅಥವಾ ಕರೆಕ್ಟ್ ಮಾಡ್ತೀವಿ ನಾವು.
ಅದು ಯಾಕೆ ಮೇಲೆ ಹೋಗಿರುತ್ತೆ ಸರ್?
ಡಿಫೆಕ್ಟ್ ಆಗಿರುತ್ತೆ.
ಓಕೆ.
ಆ ಡಯಾಫ್ರಮ್ ಇದು ಬಂದಿರುತ್ತೆ, ಅನ್ನನಾಳ ಕೆಳಗೆ ಇಳಿಬೇಕಲ್ಲ, ದೇವ್ರು ಕೊಟ್ಟಿರ್ತಾನಲ್ಲ ಅದು, ಅದ್ರ ಸುತ್ತು ಗ್ಯಾಪ್ ಇರಬಾರ್ದು. ಬಟ್ ಕೆಲವ್ರಿಗೆ ಗ್ಯಾಪ್ ಇರುತ್ತೆ, ಯಾಕೆಂದರೆ ಕೆಲವರು ಆರು ಬೆಳ್ಳಿಕೊಂಡು ಹುಟ್ಟಿರ್ತಾರಲ್ಲ, ಇವೆಲ್ಲ ಅನಾಮಲೀಸ್ ಅಂತೀವಿ, ಕಾಂಜನೈಟಲ್ ಡಿಫೆಕ್ಟ್ಸು. ಅವ್ನಿಗೆ ಆ ಡಿಫೆಕ್ಟ್ ಇದ್ದರೆ ದೊಡ್ಡವರಾದಾಗ ಅವ್ನಿಗೆ ಯಾಕೋ ಮಲಗಿದಾಗೆಲ್ಲ ಡಿಸ್ಕಂಫರ್ಟು. ನಾವು ಎಂಡೋಸ್ಕೋಪಿ ಮಾಡಿ ನೋಡಿದರೆ ಇವನು ಸ್ಟೊಮಕ್ ಅರ್ಧ ಚೆಸ್ಟ್ ಒಳಗಿರುತ್ತೆ, ಅದನ್ನು internal hernia ಅಂತೀವಿ, ಅಯಾಟಸ್ ಹರ್ನಿಯಾ. ಸೊ ಅದ್ರ ಬಗ್ಗೆ ಹೆಚ್ಚಿಗೆ ಜನಗಳಿಗೆ ಬೇಡ. external hernia ಕಾಮನೆಸ್ಟು ಒಕ್ಕಳದ ಹೆಣ್ಮಕ್ಳು ಪರ್ಟಿಕ್ಯುಲರ್ ಡೆಲಿವರಿ ಆದಮೇಲೆ 5-6 ಹಡದ ಮೇಲೆ ಅಬ್ಡಾಮಿನಲ್ ವಾಲ್ ಮಸಲ್ಸ್ ವೀಕ್ ಆಗ್ತವೆ. ಅಂಥ ಟೈಮ್ನಾಗ ಇದು ಬಂದು ತೂರ್ಕೋತದೆ. ಹೇಳ್ತಾರೆ ಅವರು, ಸರ್ ಸಿಸೇರಿಯನ್ ಮಾಡೋಗಿ ಒಂದು ಚಿಕ್ಕದಿತ್ತು ಸರ್, ಅವು ಮೇಡಮ್ ಹೇಳಿದರು, ಅದನ್ನು ಇವಾಗ ಕಲೆಕ್ಟ್ ಮಾಡೋಕ್ಕಾಗಲ್ಲ, ಅಥವಾ ಡೆಲಿವರಿ ಎಲ್ಲ ಆದಮೇಲೆ ನಮ್ಮ ಹತ್ರ ಬರ್ತಾರೆ. ಸೊ ನಿಮಗೆ ಸಿಂಪಲ್ಲಾಗಿ ಅರ್ಥ ಆಗಬೇಕು ಅಂದರೆ ನಿಮ್ಮ ಕರುಳು ನಿಮ್ಮ ಹೊಟ್ಟೆಯಲ್ಲಿರಬೇಕು.
ಅಬ್ಡಾಮಿನಲ್ ಕ್ಯಾವಿಟಿ ಅಂತೀವಿ. It's a beautiful cavity. ಅದಕ್ಕೊಂದು ಕವರಿಂಗ್ ಇರ್ತವೆ ನೋಡಿ. ಇಲ್ಲೊಂದು ಪಿನ್ ತೊಗೊಂಡು ನಾನು ಚುಚ್ಚಿದ ಅಂದರೆ ಏನೆಲ್ಲ ಇರುತ್ತೆ ಅಂದರೆ ಸ್ಕಿನ್ನು, ಸಬ್ಕ್ಯೂಟೇನಿಯಸ್ ಟಿಶ್ಯೂ, ಅಲ್ಲೊಂದು ರೆಕ್ಟಸ್ ಶೀತ್ ಅಂತ ಇರುತ್ತೆ, ಅದಾದಮೇಲೆ ರೆಕ್ಟಸ್ ಅಬ್ಡಾಮಿನಿಸ್ ಮಸಲು, ಅದಾದಮೇಲೆ ಪೆರಿಟೋನಿಯಮ್ ಅಂತ ಇರುತ್ತೆ, ಅದಾದಮೇಲೆ ನನ್ನ ಪಿನ್ನು ಕರುಳನ್ನ ಟಚ್ ಮಾಡೋದು.
ಓಕೆ.
ಇಷ್ಟು ಲೇಯರ್ ಅದಕ್ಕೆ ಪ್ರೊಟೆಕ್ಟ್ ಮಾಡ್ತಾ ಇರ್ತದೆ ಕರುಳನ್ನ.
ಹ್ಞೂ
ಅಲ್ಲಿ ಯಾವಾಗ ಡಿಫೆಕ್ಟ್ ಆಗುತ್ತಲ್ಲ, ಸೊ ಅವಾಗ ಹರ್ನಿಯಾ ಅಂತೀವಿ. ಎಷ್ಟೋ ಜನಕ್ಕೆ ಮೊದಲೇ ಎಲ್ಲ ಅಪೆಂಡಿಕ್ಸ್ ಮಾಡ್ಬೇಕಾದ್ರೆ ಇಷ್ಟುದಕ್ಕೆ ಕುಯ್ಯವಿ, ಈಗ ಲ್ಯಾಪ್ರೋಸ್ಕೋಪಿ ಮಾಡ್ತೀವಿ. 10-20 ವರ್ಷದಿಂದ ಮಾಡಿಸ್ಕೊಂಡ್ರು ಈ ನಡುವೆ ಬರ್ತಾರೆ, ಯಾಕೋ ಕೆಮ್ಮಿದ್ರೆ ಇಷ್ಟು ದಪ್ಪ ಆಗುತ್ತೆ ಡಾಕ್ಟ್ರೇ. ಇಲ್ಲಿ ನೋಡಿದರೆ ಒಳಗಡೆ ಲೇಯರ್ಸ್ ಎಲ್ಲ ಬಿಟ್ಕೊಂಡ್ಬಿಟ್ಟಿರ್ತವೆ. ಹಳೆ ಬಟ್ಟೆ ಹೆಂಗೆ ಹರಿದೋಗುತ್ತಲ್ಲ ಹಂಗೆ ಬಿಟ್ಕೋತವೆ.
ಓ
ಆ ಚೀಲ ಮಾತ್ರ ಇರುತ್ತೆ, ಇದು ಕರುಳು ಹಿಂಗೆ ಬಳಕ್ ಅಂತ ಬರ್ತದೆ, ಅಂದರೆ ಮೇಲೆ ಸ್ಕಿನ್ ಇಂಟ್ಯಾಕ್ಟ್ ಇರುತ್ತೆ. ಇದನ್ನ ನಾವು ಇನ್ಸಿಷನಲ್ ಹರ್ನಿಯಾ ಅಥವಾ ಪೋಸ್ಟ್ ಆಪರೇಟಿವ್ ಹರ್ನಿಯಾ, ಹಿಂದೆ ಮಾಡಿರೋ ಸರ್ಜನ್ನು ಸರಿಯಾಗಿ ಹೊಲ್ದಿದ್ನೋ ಇಲ್ವೋ ಅದೊಂಥರ, ಅಥವಾ ಇವ್ರ ಮಸಲ್ಗೆ ಸ್ಟ್ರೆಂತ್ ಇದೆಯೋ ಇಲ್ವೋ, ಇದನ್ನು ವೆಂಟ್ರಲ್ ಹರ್ನಿಯಾ ಅಂತೀವಿ. ಇವತ್ತು ಇದು ನಮಗೆ ಡಾಕ್ಟ್ರುಗಳಿಗೆ ಬಂಡವಾಳ. ಎಷ್ಟೋ ಹಿಂದೆ ಮಾಡಿರೋರು ಇವತ್ತು ನಮ್ಮ ಹತ್ರ ಬಂದು ಲ್ಯಾಪ್ರೋಸ್ಕೋಪಿ ಮಾಡ್ಕೊಂಡು ನಮ್ಗೆ 1.5 ಲಕ್ಷ ಕೊಟ್ಟು ಹೋಗ್ತಾರೆ.
ಹ್ಞೂ
ಸೊ ಇದೆಲ್ಲ ಪೋಸ್ಟ್ ಆಪರೇಟಿವ್ ಕಾಂಪ್ಲಿಕೇಶನ್ ಅಂತೀವಿ. ಜನಗಳಿಗೆ ಪಾಪ ಕಷ್ಟ. ಅವಾಗ ಮಾಡಿರೋ ಆ ಫಾಲ್ಟ್ಗೋ ಅಥವಾ ಆ ಡಿಫೆಕ್ಟ್ಗೋ ಅಥವಾ ಒಂದು ಸರಿಯಾದ ಸೂಚರ್ ಮೆಟೀರಿಯಲ್ ಯೂಸ್ ಮಾಡಿರಲ್ವೋ, ಲೋ ಕ್ವಾಲಿಟಿದು ಯೂಸ್ ಮಾಡಿದ್ನೋ, ಇವ್ರ ಬ್ಯಾಡ್ ಲಕ್ಕೋ, ಅಥವಾ ಆಪ್ರೇಷನ್ ಆದಮೇಲೆ ಇದ್ಕಿದ್ದಂಗೆ ಎದ್ದು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು. ಹೇಳಿರ್ತೀವಿ ಒಂದೆರಡು ದಿನ ಕೆಲಸ ಮಾಡಬೇಡಿ, ಭಾರ ಎತ್ತಬೇಡಿ ಅಂತ, ಅಥವಾ ಪದೇ ಪದೇ ಕೆಮ್ಮಬೇಡಿ ಅಂತ. So it's all post operative complication. So ನಿಮ್ಮ ಅಬ್ಡಾಮಿನೊಳಗೆ ಎಷ್ಟು ಹರ್ನಿಯಾ ಇದ್ದಾವೆ ಅಂದರೆ, ಫಸ್ಟು umbilical herniae, ಇನ್ನು ಕೆಲವರಿಗೆ ಎಪಿಗ್ಯಾಸ್ಟ್ರಿಕ್ ಹರ್ನಿಯಾ ಅಂತೀವಿ. ಇಲ್ಲಿ ಯಾಕೋ ನಿಂತ್ಕೊಂಡಾಗೆಲ್ಲ ಇಷ್ಟಪ್ಪ ಊದ್ಕೊಳ್ಳುತ್ತೆ ಡಾಕ್ಟ್ರೇ, ಮಲ್ಕೊಂಡಾಗ ಒಳಗಡೆ ಹೋಗುತ್ತೆ, ಇದನ್ನು ಎಪಿಗ್ಯಾಸ್ಟ್ರಿಕ್ ಹರ್ನಿಯಾ ಅಂತೀವಿ. ಇನ್ಸಿಷನಲ್ ಹರ್ನಿಯಾ, ಅಪೆಂಡಿಕ್ಸ್ ತೆಗೆದಿರ್ತಾರೆ, ಆ ಜಾಗದಲ್ಲಿ ಊದ್ಕೋತದೆ. ಸೊ ಇವೆಲ್ಲವೂ ಕೂಡ ಅದಕ್ಕಿಂತ ಕಾಮನೆಸ್ಟ್ inguinal herniae. ಇನ್ನು ಕೆಲವ್ರಿಗೆ ಪರ್ಟಿಕ್ಯುಲರ್ ಓಲ್ಡ್ ಪೀಪಲ್ಸ್ಗೆ ಈ ತೊಡೆ ಹತ್ರ ಒಂದು ಲಿಗಮೆಂಟ್ ಇದೆ, ಅದ್ರ ಕೆಳಗಡೆ femoral herniae ಅಂತ ಹಾಕ್ತೀವಿ. ಎಷ್ಟೋ ಸಾರಿ ಡಾಕ್ಟ್ರಿಗೆ ನಾಲೆಡ್ಜ್ ಇಲ್ಲ ಅಂದರೆ ಒಂದು ಅಜ್ಜಿ ಬರ್ತದೆ. ಸೊ ಅಜ್ಜಿಗೆ ಹೊಟ್ಟೆ ಊದ್ಕೊಂಡ್ಬಿಟ್ಟಿದೆ, ವಾಂತಿ ಆಗ್ತಾಯಿದೆ. ಇದಕ್ಕೆ ಕಾರಣ ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್ ಅಂತೀವಿ. ನಮ್ಮ ಕರುಳು ಸರಾಗವಾಗಿ ಓಡಾಡಬೇಕು, ಅದೆಲ್ಲೂ ಬ್ಲಾಕ್ ಆಗಬಾರ್ದು. ಬಟ್ ಅಜ್ಜಿಗೆ ಏನೂ ಕಾಣ್ತಾ ಇಲ್ವಲ್ಲ, ಅದರೊಳಗೆ ಅಜ್ಜಿಗಳು ಸರಿಯಾಗಿ ಎಕ್ಸ್ಪೋಸ್ ಮಾಡಲ್ಲ, ನಾಚಿಕೊಂಡು ಸೀರೆ ಬಿಚ್ಚಲ್ಲ, ಗಂಟು ಹಾಕ್ಕೊಂಡಿರ್ತಾರೆ, ಬಿಚ್ಚಲ್ಲ. ಆ್ಯಕ್ಚುಲಿ ನಾವು ಹುಡುಗರಿಗೆ ಹೇಳ್ತೀವಿ, if you want to examine the abdomen, mid ತೈಯಿಂದ ಹಿಡಿದು ನಿಪ್ಪಲ್ವರೆಗೂ ಎಕ್ಸ್ಪೋಸ್ ಮಾಡಬೇಕು, ಇಲ್ಲದೆ ನೀನು ಮಿಸ್ ಮಾಡ್ಕೋತೀಯ ಗ್ಯಾರಂಟಿ. ಅಜ್ಜಿ ಇದು ಅದಕ್ಕೆ ಅಜ್ಜಿಗೆ ಹೇಳಿ ಒಂದು ಸ್ಕ್ರೀನ್ ಹಾಕಿ ಒಂದು ಲೇಡಿ ಅಟೆಂಡರ್ ನಿಂತ್ಕೊಂಡು ನಾವು ಫುಲ್ ಬಿಚ್ತೀವಿ. ನಾವು ಜೆನೈಟಾಲಿಯ ನೋಡಲಿಲ್ಲ ಅಂದರೆ femoral herniae ಆಗಿರುತ್ತೆ, ಇಲ್ಲಿ ಬಂದು ಕರುಳು ಸಿಕ್ಕಾಕೊಂಬಿಟ್ಟಿರ್ತದೆ. This is called femoral hernia.
ಸೊ ನಾವು ಏನು ಮಾಡಿದ್ರು ಕೂಡ ಇದು ಆಪ್ರೇಷನ್ ಮಾಡೋವರೆಗೂ ಅಜ್ಜಿ ಸರಿ ಹೋಗಲ್ಲ. ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಹರ್ನಿಯ ಬಗ್ಗೆ ಜನಗಳಿಗೆ ಎದುರಿಸ್ತಿಲ್ಲ ನಾನು, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ.
ಹ್ಞೂ
ಕಾಮನೆಸ್ಟ್ is inguinal. ಅದು ಇಂಗ್ವೈನಲ್ ಹೆಂಗೆ ಸರ್, ಎದ್ದು ನಿಂತ್ಕೊಂಡು ಕೆಮ್ಮಿದ್ರೆ ಬಳಕ್ಕಂತ ಬರುತ್ತೆ ಡಾಕ್ಟ್ರ್.
ಹ್ಞೂ
ಈ ನಡುವೆ ಇರಲ್ಲ, ಯಾಕೋ ನಾನು ಹೆವಿ ಎತ್ತದೆ ಅವತ್ತಿನಿಂದ ಬಂತು ಡಾಕ್ಟ್ರೆ, ಇವೆಲ್ಲ ಹೇಳ್ತವೆ. ಸೊ ನಿಮ್ಮ ಕರುಳು ಅಬ್ಡಮನ್ ಒಳಗಿರೋದು ಕರುಳು, ಒಮೆಂಟಮ್ ಅಂತೀವಿ ನಾವು. ನೋಡಿ, ಅಬ್ಡಮನ್ ಒಳಗೆ ಇದು ಭಾಳ ಜನಕ್ಕೆ ಇಂಟ್ರೆಸ್ಟಿಂಗ್ ಒಂದು ಹೇಳ್ತೀನಿ ನಾನು. There is a policeman inside the abdomen of every human being. ಅದಕ್ಕೆ ನನಗೆ ಪೊಲೀಸ್ ಪ್ರೊಫೆಷನ್ ಅಂದರೆ ಒಂಥರ ಗೌರವ. ಯಾಕಂದರೆ ಅವ್ರು ನಮ್ಮನ್ನು ಕರಪ್ಷನ್ ಬಿಡಿ, ಅದು ಯಾವನ ಮಾಡ್ಕೋತಾನೆ, ಒಳ್ಳೆಯವರು ಹೆಂಗೆ ಪ್ರೊಟೆಕ್ಟ್ ಮಾಡ್ತಾರೆ ಜನನ, ಹಾಗೆ ನಮ್ಮ ಅಬ್ಡಮನ್ ಸರ್ ಒಳಗಡೆ ಪೊಲೀಸ್ಮನ್ ಇದ್ದಾನೆ.
ಹ್ಞೂ
ಅದನ್ನು ನಾನಲ್ಲ ಹೆಸರಿಟ್ಟಿರೋದು, ಬ್ರಿಟಿಷ್ ಟರ್ಮಿನಾಲಜಿ. ನಾನು ಅಬ್ಡಾಮನ್ ಓಪನ್ ಮಾಡಿದ ತಕ್ಷಣವೇ, ಇವಾಗ ಏನಕ್ಕಾದರೂ ನಾನು ಅಲ್ಸರ್ಗೆ ಅಥವಾ ಅಪೆಂಡಿಕ್ಸ್ಗೆ ಅಬ್ಡಾಮನ್ ಓಪನ್ ಮಾಡಿದರೆ ನನ್ನ ನೈಫ್ ಕುಯ್ಯುತ್ತೆ. ಏನೇನು ಕುಯ್ಯುತ್ತೆ? Skin, subcutaneous tissue, muscle, rectus sheath, finally peritoneum open ಮಾಡಿದ ತಕ್ಷಣವೇ ಅಬ್ಡಾಮನ್ ಹಿಂಗೆ ಫಸ್ಟ್ ಕಾಣೋದು ನನ್ನ ಕಣ್ಣಿಗೆ ಪೊಲೀಸ್ಮನ್ ಅಂದರೆ ಯಾರು? ಗ್ರೇಟರ್ ಒಮೆಂಟಮ್ ಅಂತ ಅದ್ರ ಹೆಸರು.
ಹ್ಞೂ ಹ್ಞೂ
ಅದು ಏನು ಕೆಲಸ ಡಾಕ್ಟ್ರೆ, ಯಾಕೆ ಇದನ್ನು ಪೊಲೀಸ್ಮನ್ ಅಂತೀವಿ ಅಂದರೆ, ಸರ್ ಅದು ಇಲ್ಲಿ ಅಟ್ಯಾಚ್ ಆಗಿರುತ್ತೆ ಕರಳಿಗೆ, ಸ್ಟಮಕ್ಕಿಗೆ. ಈ ಭಾಗ ಫ್ರೀ ಇರುತ್ತೆ, ಓಡಾಡ್ತಾ ಇರುತ್ತೆ, ಈಗ ಓಡಾಡ್ತಾ ಇರುತ್ತೆ. ಯಾಕೆ ಇದು ಹೊಟ್ಟೆ ಒಳಗೆ ಯಾಕೆ ಪೊಲೀಸ್ಮನ್? ಕಳ್ಳ ಎಲ್ಲಿದ್ದಾನೆ? ಕಳ್ಳ ಇರಲ್ಲ, ಆದರೆ ಕಳ್ಳ ಸಡನ್ನಾಗಿ ಬರ್ತಾನೆ, ಅರ್ಧ ರಾತ್ರಿ ಒಳಗೆ ಬರ್ತಾನೆ. ಯಾರು ಗೊತ್ತಾ? ಮಗು ಒಳ್ಳೇದು, ಖುಷಿಯಾಗಿ ಉಂಡು ಮಲಗಿರುತ್ತೆ, ಅರ್ಧ ರಾತ್ರಿ ಒಳಗೆ ಅಪೆಂಡಿಕ್ಸ್ ಕೂತ್ಕೋತದೆ. ಹಿಂದಿನ ದಿನ ಎಲ್ಲೋ ಐಸ್ ಕ್ರೀಮ್ ತಿನ್ಸ್ಕೊಂಬಂದಿರ್ತಾರೆ. ಈಗ normal appendix is a normal person, but ಅದು ಊದ್ಕೊತ್ತು ಅಂದರೆ ಕಳ್ಳ. ಕಳ್ಳ ಅಂದರೆ ಏನು? ನಿಮಗೆ ತೊಂದರೆ ಕೊಡೋನು, ಮಗಿಗೆ ತೊಂದರೆ ಕೊಡುತ್ತೆ. ತೊಂದರೆ ಕೊಡೋದಂದ್ರೆ ಏನು? ರಪ್ಚರ್ ಆಗ್ಬಿಟ್ರೆ ಮಗು ಸತ್ತೋಗುತ್ತೆ. ಆ ರಪ್ಚರ್ ಅರ್ಧ ರಾತ್ರಿ ಒಳಗೆ ಆಗ್ಬಿಟ್ರೆ ಸರ್ಜನ್ ಇರಲ್ಲ, ಮಲ್ಕೊಂಡಿರ್ತಾನೆ ಸರ್ಜನ್ನು.
ಹ್ಞೂ ಹ್ಞೂ
ಈ ಪೊಲೀಸ್ಮನ್ ಬರ್ತಾನೆ, ಅದನ್ನು ಹಿಡ್ಕೋತಾನೆ ಕಳ್ಳನ್ನ. ಎಲ್ಲಿವರೆಗೂ? ಬೆಳಗ್ಗೆ ಡಾಕ್ಟ್ರು ಬರೋವರೆಗೂ. ಸೊ ನಾನು ಸರ್ಜನ್ ಬೆಳಗ್ಗೆ ಬರೋವರೆಗೂ ಈ ಗಾಡ್ ಗಿವನ್ ಪೊಲೀಸ್ಮನ್ ಅದನ್ನು ಅದಕ್ಕೆ this is called policeman of the abdomen. So hernia ಒಳಗೆ ಅದೇ ಬಂದು ತೂರ್ಕೊಳ್ಳುತ್ತೆ. ಸೊ ನಮ್ಮ ಭಾಷೆಯಲ್ಲಿ ತುಂಬ ನಾನು ವಿವರವಾಗಿ ಹೇಳೋಗೋರೆ ಜನಗಳಿಗೆ ಕನ್ಫ್ಯೂಷನ್ ಆಗುತ್ತೆ. ಆ ಹರ್ನಿಯ ಚೀಲ ಸ್ಯಾಕ್ ಅಂತೀವಿ, ಅದರೊಳಗೆ ಏನಿರುತ್ತೆ ಅಂದರೆ ಬಹಳ ಕಾಮನ್ ಆಗಿ ಪೊಲೀಸ್ಮನ್ ಇರ್ತಾನೆ, ಅಂದರೆ ಒಮೆಂಟಮ್ ಅಂತೀವಿ.
ಸರ್, ಅದು ಪೊಲೀಸ್ ಮ್ಯಾನ್ ಅಂದರೆ ಅದೊಂದು ಆರ್ಗನ್ನಾ?
ಅದೊಂದು ಲೇಯರ್, ಅದು ಓಡಾಡೋ ಲೇಯರು.
ಓಕೆ, ಒಂದು ಲೇಯರ್.
ಇವಾಗ intestine is an organ, omentum is also organ for us. ಅದ್ರ ಕೆಲಸ ಇದೆ ಓಡಾಡಿ ಹಿಡ್ಕೊಳ್ಳೋದು. ಅದರೊಳಗೆ ಏನು ಲೂಮೆನ್ ಇರಲ್ಲ. ಇವಾಗ liver is a solid organ, intestine is a hollow organ. ಈ ಒಮೆಂಟಮ್ ಎರಡಕ್ಕೂ ಮೀರಿದ್ದದು.
ಓಕೆ.
ಹಿಂಗಿರ್ತದೆ, ಓಡಾಡ್ತಿರ್ತದೆ, ಅದರೊಳಗೆ ಇಷ್ಟಪ್ಪ ಇರುತ್ತೆ ಅದು. ಸೊ ಅದು ಓಡಾಡ್ತಿರುತ್ತಲ್ಲ, ಅದ್ರ ಕೆಲಸ ಏನಂದರೆ ಬರ್ಸ್ಟ್ ಆಗೋ ಅಪೆಂಡಿಕ್ಸ್ನ ಬರ್ಸ್ಟ್ ಆಗ್ದಂಗೆ ಹಿಡ್ಕೊಂಡಿರುತ್ತಲ್ಲ, That's why it is called policeman of the abdomen.
Sir, ನನಗೆ ಹಿಂಗೆ ಆಗಿತ್ತು ಸರ್.
ಹಾಂ
ನನಗೊಂದು 10 ವರ್ಷ ಆಯಿತು ಅನ್ಸುತ್ತೆ.
ಹಾಂ ಹಾಂ
ರಾತ್ರಿ ಹೊಟ್ಟೆ ನೋವು ಶುರು ಆಯಿತು. ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು. ನನ್ನ ಹೆಂಡತಿ ಜೀರಿಗೆ ನೀರು, ಆ ನೀರು ಈ ನೀರು ಕೊಟ್ಟಲು, ಅದೇನೇನೋ ಕುಡ್ಕೊಂಡು ನಾನು ಮಲ್ಕೊಂಡೆ. ಓಕೆ, ಹೊಟ್ಟೆ ನೋವು ತಡೆಯೋಕ್ಕಾಗಲಿಲ್ಲ. ಊಟಕ್ಕೆ ಹೋಗಿ ಹೊರಗಡೆ ಹೋಗಿ ಊಟಕ್ಕೆ ಹೋಗಿ ಬಂದಿದ್ವಿ, ಆಯಿತು. ಆಮೇಲೆ ಬೆಳಗ್ಗೆ ಡಾಕ್ಟರ್ ಹತ್ರ ಹೋದ್ರೆ ಅಪೆಂಡಿಕ್ಸ್ ಆಗಿತ್ತು, ಕಟ್ ಮಾಡಿದರು. ಹ್ಞೂ
ನಿಮ್ಮನ್ನು ಉಳಿಸಿರೋದು ಆ ಪೊಲೀಸ್ಮನ್.
ಹ್ಞೂ ಹ್ಞೂ
ರಾತ್ರಿನೇ ಆಯ್ತಲ್ಲ, ಬಂದು ಅದು ಮಿಡ್ಕೊತ್ತು, ನೀವೇನೋ ಒಂಚೂರು ಇದು ಮಾಡಿ ಮಲ್ಕೊಂಡ್ರಿ, ಅದು ರಪ್ಚರ್ ಆದರೆ ನೋಡಿ ಸರ್, ನಮ್ಮ abdominal cavity is a virgin cavity ಅಂತೀವಿ ನಾವು. It's A virgin. ಅದರೊಳಗೆ ಎಳ್ನೀರು ಥರ ಇರುತ್ತೆ ಫ್ಲೂಯಿಡ್ಡು, ಪೆರಿಟೋನಿಯಲ್ ಫ್ಲೂಯಿಡ್ ಅಂತೀವಿ. ನಿಮ್ಮ ಅಪೆಂಡಿಕ್ಸ್ ಏನಾರು ಒಡ್ಕೊಂಡ್ರೆ, ಟೈಫಾಯ್ಡ್ ಅಲ್ಸರ್ ಏನಾದ್ರು ತೂತು ಬಿದ್ದರೆ, ಪೆಪ್ಟಿಕ್ ಅಲ್ಸರ್ ಏನಾದ್ರು ತೂತು ಬಿದ್ದರೆ, ನಿಮ್ಮ ಹೊಟ್ಟೆಯೊಳಗೆ ಕೆಂಗೇರಿ ಮೋರಿ ಆಗುತ್ತೆ, ಸೆಪ್ಟಿಸೇಮಿಯಾ ಆಗುತ್ತೆ, ಸತ್ತೋಗ್ತೀರಿ. ಅದನ್ನು ಪ್ರಿವೆಂಟ್ ಮಾಡೋದೇ ಈ ಪೊಲೀಸ್ಮನ್. ಅದು ಅದ್ಮಿಡ್ಕೊಳ್ತದೆ. ಯಾಕಂದರೆ ರಾತ್ರಿನೇ ರಪ್ಚರ್ ಆಗ್ಬಿಟ್ಟಿದ್ರೆ ಸೆಪ್ಟಿಸೇಮಿಯಾ ಆಗ್ಬಿಡುತ್ತೆ. ನಾನು ಬೆಳಗ್ಗೆ ಬಂದರೆ ಇಮ್ಮಿಡಿಯೇಟ್ಲಿ ನಾನು ಓಪನ್ ಮಾಡ್ತೀನಿ ಅಬ್ಡಮನ್, ಲ್ಯಾಪ್ರೋಸ್ಕೋಪಿ ಮಾಡ್ತೀನಿ. ಸೊ ಏನು ಪೊಲೀಸ್ ಮಾಡಿದ್ನಲ್ಲ ಅದನ್ನು ಕಂಟಿನ್ಯೂ ಮಾಡಿ, ನಾನು ನಿಮ್ಮ ಜೀವ ಉಳಿಸ್ತೀನಿ, ಭಗವಂತ ಉಳಿಸ್ತಾನೆ.
ಹ್ಞೂ
ಆಫ್ಕೋರ್ಸ್ ನಮ್ಮಲ್ಲಿ ಒಂದು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಇದೆ. ನಿಮ್ಮ ಜೊತೆಯಲ್ಲಿ ಮಾತನಾಡೋ ಈ ಥರ ಇಂಟ್ರೆಸ್ಟಿಂಗ್ ಪಾಯಿಂಟ್ ಎಲ್ಲ ಜನಗಳಿಗೂ ಖುಷಿ ಆಗುತ್ತೆ. ಆ್ಯಕ್ಚುಲಿ ಆ್ಯಸ್ ಎ ಸರ್ಜನ್ ಎಷ್ಟು ಜನ ನನ್ನ ಬುಕ್ನ ಬರೆದಿದ್ದಾರೆ. ನನ್ನ ಕರ್ತವ್ಯ ಇನ್ಸಿಷನ್ ಹಾಕೋದು. Who heals the wound? God heals the wound. My job is to cut open, do everything, but ultimately it is healed by God. ಅದಕ್ಕೆ ಎಲ್ಲರೂ ಕೂಡ ಪಾಸಿಟಿವ್ ಇರಬೇಕು, ನಾಸ್ತಿಕರಾಗಬಾರ್ದು. ಆಸ್ತಿಕ. ನಾನು ಆಂಜನೇಯ, Anjanappa, ನಾನೇನು ಕೂತ್ಕೊಂಡು ಸತ್ಯನಾರಾಯಣ ಪೂಜೆ ಮಾಡಲ್ಲ, ತಿರುಪತಿಗೆ ಹೋಗಿ ಮೆಟ್ಲತ್ತಲ್ಲ ನಾನು.
ಹ್ಞೂ ಹ್ಞೂ
ಬಟ್ ನಾನು ಮಾಡೋ ಒಳ್ಳೆ ಕೆಲಸನ ದೇವ್ರು ಕಾಪಾಡ್ತಾನೆ ಅನ್ನೋದಕ್ಕೆ ಇದೊಂದು example. I does the incision, God heals the wound ಅಂತಾನೆ. ನೋಡಿ ನಿಮ್ಮನ್ನು ಹೆಂಗೆ ನೋಡಿ, ನಾನು ಹೇಳಿದ ಮೇಲೆ ನಿಮ್ಗೆ ಇದು ಅರ್ಥ ಆಯಿತು.
yes,
ನಾನು ಒಂದು ಪೊಲೀಸು ನಾನು ಕರಿತಿರ್ತಾರೆ ಅವ್ರು ರಿಟೈರ್ಡ್ ಪೊಲೀಸ್ ಆಫೀಸರ್ಸು ಪ್ರೋಗ್ರಾಮ್ಗೆ, ಅದಕ್ಕೆ ಇದನ್ನು ಹೇಳಿದ್ರೆ ಏನು ಖುಷಿ ಆಗ್ತಾರೆ ಗೊತ್ತಾ ಅವರು? ಹೌದಾ, ನಿಜವಾಗ್ಲೂ ಮನುಷ್ಯನ ಹೊಟ್ಟೆಯೊಳಗು ನಮ್ಮನ್ನು ನಾವಿದ್ದೀವ ಅಂತಾರೆ ರಿಯಲಿ. ಅದಕ್ಕೆ ಒಳ್ಳೆಯವ್ರನ್ನ ಯಾವತ್ತು ಹೊಗಳಬೇಕು. ನಾನು ಅದಕ್ಕೆ honestly I will tell you, ನಾನು ಈ ಲೋವರ್ ಕ್ಯಾಡರ್ ಕಾನ್ಸ್ಟೇಬಲ್ಗಳಿಗೆ ಫೀಸೇ ತೊಗೊಳ್ಳಲ್ಲ ಸರ್. 30 ವರ್ಷದಿಂದ I don't charge them. ಮಳೆ ಬಿಸಿಲಿನಲ್ಲಿ ನಿಂತು ನಮ್ಮನ್ನು ಏನೋ ನೋಡ್ಕೊಳ್ಳೋ ಜನ ಪಾಪ ಇವರು. ಆ ಬಿಳಿ ಯೂನಿಫಾರಮ್ಮು ಇದು ಎರಡೂ ಅಷ್ಟೇ, I don't charge. ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಅದು.
wonderful sir, wonderful.
So ನೋಡಿ, ಒಬ್ಬ ಪೊಲೀಸ್ ಮ್ಯಾನ್, ಒಬ್ಬ ಡಾಕ್ಟ್ರಾಗಿ ನಾ ಇಂಥ ವಿಚಾರವನ್ನು ಜನಸಾಮಾನ್ಯರಿಗೆ ತಿಳಿಸ್ಬೇಕಾದ್ರೆ ನನ್ನಿಂದನೇ ಸಾಧ್ಯ, ಬೇರೆಯವರಿಂದ ಸಾಧ್ಯವಿಲ್ಲ ಇದು.
Correct correct.
This knowledge it should reach a common man. ಅದಕ್ಕೆ ನಾವು ಏನು ಹೇಳ್ತೀವಿ ಗೊತ್ತಾ, ಇದನ್ನು ನನ್ನ ಸ್ಟೂಡೆಂಟ್ಗೂ ಹೇಳ್ತೀನಿ PGಗೆ, ಅವನು ಡ್ಯೂಟಿಯಲ್ಲಿ ಇರ್ತಾನೆ sir. Major hospital, Victoria, Bowring, ಯಾವುದೇ ಹಾಸ್ಪಿಟ್ಲಲ್ಲಿ ರಾತ್ರಿ ಡ್ಯೂಟಿ ಮಾಡೋರು ಯಂಗ್ ಪೋಸ್ಟ್ ಗ್ರಾಜ್ಯುಯೇಟ್ಸು, ಹೌಸ್ ಸರ್ಜನ್ಸು. ನಾವೆಲ್ಲ ಸೀನಿಯರ್ಸ್ ರೂಮಲ್ಲಿ ಮಲಗಿರ್ತೀವಿ, ಅವನು ನೋಡಿ ಕಲಿಯೋವಂಥದ್ದು ಅಷ್ಟು ಇಂಪಾರ್ಟೆಂಟ್. ಆ ಮಕ್ಕಳಿಗೆ ಹೆಂಗೆ ಹೇಳಿರ್ತೀನಿ ಗೊತ್ತಾ ನಾನು? ಅಪೆಂಡಿಕ್ಸ್ನ ಡಯಾಗ್ನೋಸ್ ಮಾಡಿ ಯಾರು ಬೇಕಾದ್ರೂ ಮಾಡ್ತಾರೆ, ಈವನ್ ಅಲ್ಟ್ರಾಸೌಂಡ್ ಇಲ್ದಿರೇನೆ. ನಾನು ಅವ್ನಿಗೆ ಹೇಳಿರ್ತೀನಿ, ನೋಡಿ ಮರಿ, ಯಾರಾದರೂ 8 ವರ್ಷದ ಹುಡುಗ ಅಕ್ಯೂಟ್ ಅಪೆಂಡಿಸೈಟಿಸ್ ಅಂತ ಬಂದರೆ ಬೆಳಗ್ಗೆವರೆಗೂ ಕಾಯಬೇಡ, ನನ್ನ ಅರ್ಧ ರಾತ್ರಿ ಒಳಗೆ ಕರಿ, ಬಂದು ನಾನು ಆಪ್ರೇಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕೆ ಅಂದರೆ ಅವಾಗ ಈ ಸ್ಟೋರಿ ಹೇಳ್ತೀನಿ. 65 ವರ್ಷದ ಯಜಮಾನರು ಬಂದಿದ್ದಾರೆ, ಬೆಳಗ್ಗೆವ್ರಿಗೆ ಕಾಯ್ಬೇಡ, ನಮ್ಮ ಬಾಸಿಗೆ ಡಿಸ್ಟರ್ಬ್ ಮಾಡೋದು ಹೆಂಗೆ ಅಂತ. ಅದೇ 25 ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ ಬರ್ತಾನೆ, ಅಪೆಂಡಿಸೈಟಿಸು, ಡ್ರಿಪ್ ಹಾಕು, ಮೂಗುಗಳ ಟ್ಯೂಬ್ ಹಾಕು, ಮಲಗಿಸು, ಬೆಳಗ್ಗೆ ತಿಂಡಿ ತಿನ್ಕೊಂಡು ಆರಾಮಾಗಿ ಬಂದು ಸಪ್ರೆ. ಹೆಂಗೆ ಸರ್ ಇದು? ನೋಡಿ, ಹೆಂಗೆ ಇವನಿರ್ತಾನಲ್ಲ ಸಾಫ್ಟ್ವೇರ್ ಇಂಜಿನಿಯರು, ಅವ್ನ ಹೊಟ್ಟೆ ಒಳಗೆ ಪೊಲೀಸ್ಮನ್ ಸ್ಟ್ರಾಂಗ್ ಇರ್ತಾನೆ, ಹೋಗಿ ಅದು ಮಿಡ್ಕೊಂಡಿರ್ತಾನೆ, ಬೆಳಗ್ಗೆ ಅವ್ರಿಗೆ ಏನಾಗಲ್ಲ. ಅದೇ ಮಗುನಲ್ಲಿ ಈ ಪೊಲೀಸ್ಮನ್ ಇನ್ನೂ ಸ್ಟ್ರಾಂಗ್ ಇರಲ್ಲ, ಇನ್ನು ಡೆವಲಪ್ ಆಗಬೇಕು ಅವನು, ದೇವ್ರು ಇನ್ನೂ ಅವನಿಗೆ ಶಕ್ತಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಪೆಂಡಿಕ್ಸ್ ಇಲ್ಲಿರುತ್ತೆ, ಇವನು ಮೊಮೆಂಟಮ್ ಇಲ್ಲಿರುತ್ತೆ, ಅದು ಅಲ್ಲಿ ರೀಚ್ ಆಗೋಕ್ಕೆ ಟೈಮ್ ಹಿಡಿತದೆ. ಟೈಮ್ ಅಷ್ಟೇ ಅಲ್ಲ, ಸಾಕಾಗಲ್ಲ, ಒದಾಡುತ್ತೆ ಹೋಗೋಕ್ಕೆ. ಆದ್ದರಿಂದ ಅಂಥ ಮಗು ಪ್ರಾಣ ನಾವೇ ಉಳಿಸ್ಬೇಕು, ಪೊಲೀಸ್ ಮಂದಿ ಪಾಪ ಮಾಡೋಕ್ಕಾಗಲ್ಲ. ಅದೇ ಎಲ್ಡರ್ಲಿ ಪೀಪಲ್ನಾಗೆ ಈ ಪೊಲೀಸ್ ಮನ್ ಶ್ರಿಂಕ್ ಆಗ್ಬಿಡ್ತಾನೆ, ವಯಸ್ಸಾಗೋಯ್ತಲ್ಲ, ಶ್ರಿಂಕ್ ಆಗ್ಬಿಡ್ತಾನೆ, ಅವನಿಗೆ ಕೆಪಾಸಿಟಿ ಇರಲ್ಲ. ಅದಕ್ಕೆ ನನ್ನ ಸ್ಟೂಡೆಂಟ್ಗೆ ಈ ನಾಲೆಡ್ಜ್ ಹೇಳ್ತೀನಿ, ಯಂಗ್ ಅಡಲ್ಟ್ ಬಂದರೆ ನನ್ನನ್ನು ಎಬ್ಬರಿಸ್ಬೇಡ, ನಾನು ಬೆಳಗ್ಗೆ ಬಂದು ಮಾಡ್ತೀನಿ. ಅದೇ ಮಗು ಅಥವಾ ವಯಸ್ಸಾದವ್ರ ಜೀವ ಉಳಿಸೋದು ನನ್ನ ಕೈನಾಗಿರುತ್ತೆ, ನೀನು ನನ್ನ ಕರಿ, ಬಾಸ್ ಎಲ್ಲಿ ಬೇಜಾರು ಮಾಡ್ಕೋತಾರೋ ಬೈತಾರೋ ಅಂತ ಅನ್ಕೋಬೇಡ ಅಂತ ಹೇಳ್ತೀವಿ. ಎಷ್ಟು ಇಂಪಾರ್ಟೆಂಟ್ ನೋಡಿ sir, medical knowledge should reach a common man. ಅದಕ್ಕೆ I'm a very popular teachers, ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಾನು ಎಂಥ ಪಾಪ್ಯುಲರ್ ಟೀಚರ್ ಅಂದರೆ ಈ ಆಲ್ ಓವರ್ ಸೌತ್ ಇಂಡಿಯಾ ನಾನು all post graduates they know me. 8 ದಿನ ಕಾರ್ಯಕ್ರಮ ಮಾಡ್ತೀನಿ ಬೆಂಗಳೂರು ಮೆಡಿಕಲ್ ಕಾಲೇಜ್ನಲ್ಲಿ.
ಹ್ಞೂ ಹ್ಞೂ
ಕಳೆದ 30 ವರ್ಷದಿಂದ I am the moderator for 1 week, I will be with them. So S 350 ಜನ PGs ಕೂತಿರ್ತಾರೆ ಆಲ್ ಓವರ್ ಸೌತ್ ಇಂಡಿಯಾ. ನಾನು ಮಧ್ಯೆ ಇರ್ತೀನಿ, ಇಲ್ಲಿ ಪ್ಯಾನಲಿಸ್ಟ್ ಇರ್ತಾರೆ, senior professors, interaction between them, I am the moderator. ಅವ್ನು ತಪ್ಪು ಹೇಳಿದ್ರು ಅವ್ನು ಪ್ರೊಟೆಕ್ಟ್ ಮಾಡ್ತೀನಿ, ಇವ್ರು ತಪ್ಪು ಹೇಳಿದ್ರು ನಾನು ಅಂಬ್ಲಿ ಹೇಳ್ತೀನಿ, sir this not the correct answer ಅಂತ ಹೇಳ್ತೀನಿ.
Wonderful.
ಸೊ ಹಂಗಾಗಿ I am very popular. So policeman ಬಗ್ಗೆ ದಯವಿಟ್ಟು ಅದನ್ನು ಒಂದು ಸ್ಪೆಷಲ್ ಎಪಿಸೋಡ್ ಥರ ಮಾಡಿ ಸರ್. ನಿಮ್ಮ ಇದರಲ್ಲಿ ಹೌದಾ ಹಿಂಗೂ ಇರುತ್ತಾ ಅಂತ ಜನಗಳು ಅರ್ಥ. This is scientific information, authentic information.
Yes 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 ಅದು
So hernia ಅಂದರೆ ಹೆಂಗೆ ಗೊತ್ತಾಗುತ್ತೆ? ಊತ ಬರುತ್ತೆ ಸರ್ ಎಂಥವ್ರಿಗೂ ಕೂಡ. ಯಾಕೋ ಅಮ್ಮನಿಗೆ ಒಕ್ಕಳದಲ್ಲಿ ಕೆಮ್ಮಿದ್ರೆ ಊತ ಬರುತ್ತೆ ಸರ್, ಮಲ್ಕೊಂಡ್ರೆ ಹಂಗೆ ಒಳಕ್ಕೆ ಹೋಗುತ್ತೆ. ಸೊ ಇಲ್ಲಿ ಎರಡು ಪದ ಯೂಸ್ ಮಾಡ್ತೀವಿ ನಾವು, ರೆಡ್ಯೂಸಿಬಲ್, ಇರ್ರೆಡ್ಯೂಸಿಬಲ್. ಅಂದರೆ ಇದು ಮಲ್ಕೊಂಡಾಗ ರೆಡ್ಯೂಸ್ ಆಗುತ್ತೆ, ಅಂದರೆ ಇನ್ನೂ ಟೈಮ್ ಇದೆ, ಎದ್ದು ಬಿದ್ದು ಆಪ್ರೇಷನ್ ಮಾಡಿಸ್ಕೊಳ್ಳೋದು ಬೇಕಿಲ್ಲ, ಮೊಮ್ಮಗಳದ್ದು ಏನಾದರೂ ಪ್ರೋಗ್ರಾಮ್ ಇದ್ದರೆ ಮುಗಿಸ್ಕೊಳ್ಳಿ, ಆಮೇಲೆ ಬನ್ನಿ ಅಂತ ಹೇಳ್ತೀವಿ. ಅದೇ ಇರ್ರೆಡ್ಯೂಸಿಬಲ್ ಆಗ್ಬಿಟ್ರೆ ಬಂದು ಕೂತ್ಬಿಟ್ಟದೆ, ಕರಳು ವಾಪಸ್ ಹೋಗ್ತಾ ಇಲ್ಲ, ಅದನ್ನು ಇರ್ರೆಡ್ಯೂಸಿಬಲ್ ಅಂತೀವಿ. ಅದಕ್ಕಿಂತ ವರ್ಸ್ಟ್ ಅಂದರೆ ಸ್ಟ್ರ್ಯಾಂಗ್ಯುಲೇಟೆಡ್. ಈ ಕರಳು ಬಂದು ಒಳಗಡೆ ಸೇರಿಕೊಂಡು ಗ್ಯಾಂಗ್ರೀನ್ ಆಗಿಬಿಡುತ್ತೆ ಲಟ್ಸ್, ಅದನ್ನು ನಾವು ಸ್ಟ್ರ್ಯಾಂಗ್ಯುಲೇಟೆಡ್ ಹರ್ನಿಯಾ ಅಂತ. ಅದು ವಿತಿನ್ 24 ಅವರ್ಸ್ ಆಪ್ರೇಟ್ ಮಾಡಬೇಕು.
ಅಂದರೆ ಗಂಟು ಹಾಕೊಳ್ಳೋದು ಸರ್?
ಗಂಟು ಹಾಕ್ಕೊಂಡು ರಕ್ತ ಸಪ್ಲೈ ನಿಂತೋಗ್ಬಿಡುತ್ತೆ, ಅದು ಕೊಳ್ತೋಗ್ಬಿಡುತ್ತೆ.
ಓಹೋ, My god.
Blood supply is important, ಕೊಳ್ತೋಗುತ್ತೆ, ಅದು ಸ್ಟ್ರ್ಯಾಂಗ್ಯುಲೇಟೆಡ್ ಹರ್ನಿಯಾ. ಆ ಪೇಷಂಟ್ನ ವಿತಿನ್ 24 ಅವರ್ಸ್ ನಾನು ಆಪ್ರೇಟ್ ಮಾಡಲಿಲ್ಲ ಅಂದರೆ ಸತ್ತೋಗ್ತಾರೆ. ಸೊ ಜನಗಳಿಗೆ ಇಷ್ಟು ಅವೇರ್ನೆಸ್ ಇರಲಿ, ತೀರಾ ಕೇರ್ಫುಲ್, ಅದು ಹರ್ನಿಯಾ ಬಿಡು ಅನ್ಕೋಬೇಡಿ. ಹರ್ನಿಯನ್ ನಾವು ಡಯಾಗ್ನೋಸ್ ಮಾಡಿ ನಿಮಗೆ ಕರೆಕ್ಟಾಗಿ ಏನು ಮಾಡಬೇಕು ಅಂತ ಹೇಳ್ತೀವಿ.
ಸರ್, ಇದು ಬರದೇ ಇರೋ ಹಾಗೆ ಏನು ಸರ್, ಎನಿ ಪ್ರಿಕಾಷನ್ಸ್?
ಆ ಪ್ರಿಕಾಷನ್ಸ್ ಒಂದು ಕಾಂಜನೈಟಲ್ ಏನು ಮಾಡೋಕ್ಕಾಗಲ್ಲ, ಬೈ ಬರ್ತೆ ಬಂದಿರುತ್ತೆ ಅಂಥವ್ರನ್ನ ಅರ್ಲಿ ರೆಕಗ್ನಿಷನ್ ಆ್ಯಂಡ್ ಆಪ್ರೇಷನ್.
ಓಕೆ.
ಅಯ್ಯೋ ಮಗು ಇನ್ನೂ ಚಿಕ್ಕದಿದೆ, 2 ವರ್ಷಕ್ಕೆ ಯಾಕೆ ಡಾಕ್ಟ್ರೆ, 2 ವರ್ಷಕ್ಕೆ ಆಪ್ರೇಷನ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಕಾಂಜನೈಟಲ್ ಹರ್ನಿಯಾಗಳು ಬರ್ದಿರಬೇಕು ಅಂದರೆ ನಿಮ್ಮ ಬಾಡಿನ ಚೆನ್ನಾಗಿ ಇಟ್ಕೊಳ್ಳಿ, ವ್ಯಾಯಾಮ ಮಾಡಿ, ಹೊಟ್ಟೆ ತುಂಬ ಬೆಳೆಸಬೇಡಿ, ಡಯಾಬಿಟಿಸ್ ಇದ್ರೂ ಕೂಡ ಲಿಟ್ಲ್ ರಿಸ್ಕ್ ಇರುತ್ತೆ, ಭಾರ ಎತ್ತಬೇಡಿ, ತುಂಬ ಭಾರಗಳು ಎತ್ತೋದು ಇವು ಮಾಡೋದ್ರಿಂದ ಹರ್ನಿಯಾಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ್ಯಂಡ್ ಬಂದಿದ್ದನ್ನು ಕಂಡಿಡ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳಿ ಅಷ್ಟೇ. Hernia is a very common problem, very simple problem. ಅದಕ್ಕೆ ಆಪ್ರೇಷನ್ ಮಾಡ್ತೀವಿ. ಭಾಳ ಜನ ಕೇಳ್ತಾರೆ, ಮೆಶ್ ಹಾಕ್ತೀರಾ ಡಾಕ್ಟ್ರೇ? ಹೌದು ಹಾಕ್ತೀವಿ. ಯಾಕಂದರೆ ಗ್ಯಾಪ್ನೊಳಗೆ ವೀಕ್ನೆಸ್ ಇರುತ್ತೆ, ಒಳಗಡೆಯಿಂದ ಮೆಶ್ ಹಾಕ್ತೀವಿ. ಇವತ್ತು ಭಾಳ ಜನ ಕೇಳಬೇಕು ಅಂದರೆ laparoscopic mesh repair very very popular.
Okay.
ಮೊದಲಾದರೆ ನೋಡಿ, ಇದಕ್ಕೆ 6 ಇಂಚ್ ಕುಯ್ಯವಿ ಒಕ್ಕಳಿಕೆ. ಈಗ 6 ಇಂಚು ನಾನು ಕುಯ್ದು ಮೆಶ್ ಹಾಕ್ಬೋದು. ಈಗ ಏನಿಲ್ಲ, ಒಂದು ಹೋಲು ಕ್ಯಾಮ್ರಾ ಬಿಡ್ತೀವಿ, ಇನ್ನೊಂದು ಹೋಲು ಮೆಶ್ ಪಾಸ್ ಮಾಡ್ತೀವಿ. It's a called key hole surgery, laparoscopic.
Sir, ಈ ಮೆಶ್ ಅಂದರೆ ಎದ್ರದ್ದಿರುತ್ತೆ ಸರ್ ಅದು?
ಇದು ಪ್ರೊಪೈಲಿನ್, ಪಾಲಿಪ್ರೊಪೈಲಿನ್.
ಯಾಕಂದ್ರೆ ಮೆಶ್ ಅಂದ್ರೆ ನಮಗೆ ಕಿಟಕಿ ಮೆಶ್.
ಹೌದು, ಸೇಮ್ ಮೆಶ್. ಅದು ಕಬ್ಬಣದ ಮೆಶು, ಇದು ಬಾಡಿಗೆ ಇನ್ಕಾರ್ಪೊರೇಟ್ ಆಗುತ್ತೆ, ಅಬ್ಸಾರ್ಬ್ ಆಗಲ್ಲ, ಅಲ್ಲೇ ಇರುತ್ತೆ.
ಓಕೆ ಓಕೆ
ಇವನ್ ನಮ್ಮ ಸೂಚರ್ ಮೆಟೀರಿಯಲ್ ಅಂಥದ್ದೇ, non absorbable suture material, Prolene ಅಂತೀವಿ ನಾವು, ಎಥಿಲಾನ್ ಅಂತೀವಿ, ಅಬ್ಸಾರ್ಬ್ ಆಗಲ್ಲ.
ಓಕೆ. ಅಂದರೆ ರಬ್ಬರಾ ಸರ್ ಅದು?
ಇಲ್ಲ, ಆರ್ಟಿಫಿಷಿಯಲ್ ಮೆಟೀರಿಯಲು, ಸಿಂಥೆಟಿಕ್ ಮೆಟೀರಿಯಲ್ ಅವರು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮೆಟೀರಿಯಲ್ ಇದೆ, ಭಾಳ ಜನಕ್ಕೆ ಇದು ಗೊತ್ತಿಲ್ಲ. ಆ್ಯಕ್ಚುಲಿ ಪಾಪ ಬ್ರಾಹ್ಮಣರೆಲ್ಲ ನಾನು ಇದು ಹೇಳ್ದಾಗೆಲ್ಲ ಬೇಜಾರು ಮಾಡ್ಕೋತಾರೆ, ನೋಡಿ ಪಾಪ ನೀವು ನಾನ್ ವೆಜಿಟೇರಿಯನ್ಸು, I mean sorry vegetarians, ಆದರೆ ನೀವು ಮೊಟ್ಟೆ ಒಳಕ್ಕೆ ಕುರಿ ಕರುಳಿನಿಂದ ಮಾಡಿರೋ ಕ್ಯಾಟ್ ಗಟ್ ಅಂತೀವಿ. ಕ್ಯಾಟ್ ಗಟ್ ಅಂದರೆ ನಮ್ಮ ಭಾಳ ಜನ ಸ್ಟೂಡೆಂಟ್ಸಿಗೆ ತಮಾಷೆ ಮಾಡ್ತೀನಿ, ಏಯ್ what is catgut man ಅಂದರೆ ಅವರು ಸರ್ ಕ್ಯಾಟಿನ ಗಟ್ಟಿಂದ ಮಾಡಿರೋ ಥ್ರೆಡ್ ಅಂತ. ಎಲ್ಲ ಮರಿ, it's a big business in Australia. ಕುರಿಗಳ ಇಂಟೆಸ್ಟೈನ್ನಿಂದ ಈ ಥ್ರೆಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಕ್ಯಾಟ್ ಗಟ್ ಅಂತೀವಿ. ಯಾಕೆ ಕ್ಯಾಟ್ ಗಟ್ ಅಂತೀವಿ ಅಂದರೆ ಕಿಟನ್ ಬರ್ಸ್ತೀವಲ್ಲ, ಆ ಸ್ಟ್ರಿಂಗ್ ಥರ ಕಾಣ್ತಾವು, ಅದಕ್ಕೆ it is called catgut.
ಓಕೆ ಓಕೆ. ಅದನ್ನ ಎದಕ್ಕೆ ಯೂಸ್ ಮಾಡ್ತಾರೆ ಸರ್ ಬಾಡಿನಲ್ಲಿ?
ನಾವು ಹೊಲಿಗೆ ಹಾಕ್ಲಿಕ್ಕೆ ಇವಾಗ ನಿಮ್ಮ ಕರುಳನ್ನ ನಾವು ಜಾಯಿನ್ ಮಾಡ್ಬೇಕಂದ್ರೆ ಅಥವಾ ಬಾಯಿನೊಳಗೆ ನಾಲಿಗೆ ಕಟ್ಟೋಯ್ತು ಅಂದರೆ ಮಾಡ್ಬೇಕಾದ್ರೆ ಬಾಯೊಳಗೇನೆ ಕುರಿದು ಹಾಕ್ಬಿಡ್ತೀವಿ, ಪಾಪ ಅವ್ರಿಗೆ ಗೊತ್ತೇ ಇರಲ್ಲ. ಇದು ನಮ್ಮ ಇಂಟ್ರೆಸ್ಟಿಂಗ್, ಇಂಥ ಭಾಳ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಇರ್ತವೆ. ಮಧ್ಯೆ ಮಧ್ಯೆ ಯಾವಾಗ ನಿಮ್ಗೆ ಕೊಡ್ತೀನಿ ಇಂಥ ವಿಚಾರಗಳು.
Yes sir. So
So ultimately sir, I will conclude hernia. Hernia ಅಂದರೆ ನಿಮ್ಮ ಕ್ಯಾವಿಟಿ. ಸಿ, ಬ್ರೈನ್ ಹರ್ನಿಯಾ ಇದೆ, ಲಂಗ್ಸ್ ಹರ್ನಿಯಾ ಇದೆ, ಅಬ್ಡಾಮನ್ ನೀವು ಅವೆಲ್ಲ ಬೇಡ.
ಹ್ಞೂ
ಓನ್ಲಿ ಅಬ್ಡಾಮಿನಲ್ಲಿ ನಿಮಗೆ ಕಣ್ಣಿಗೆ ಕಾಣತಕ್ಕಂಥ ಒಕ್ಕಳದ hernia, incisional hernia, epigastric hernia, inguinal hernia, femoral hernia. ದಯವಿಟ್ಟು ಈ ಹರ್ನಿಯಾಗಳು ಏನೂ ಇಲ್ಲ, ಅಲ್ಲಿ ಏನು ನಿಮಗೆ ಗಡ್ಡೆ ತೆಗೆದು ನಾವು ತೋರಿಸಲ್ಲ. ಇನ್ನೊಂದು, ಇಷ್ಟಪ್ಪ ಗಡ್ಡೆ ಐತಲ್ಲ ಡಾಕ್ಟ್ರೆ, ಆಪ್ರೇಷನ್ ಮಾಡಿದರೆ ಏನು ತೋರಿಸಲೇ ಇಲ್ಲ, ತೋರಿಸಲ್ಲ, ಯಾಕಂದ್ರೆ ಅದನ್ನು ವಾಪಸ್ ಒಳಕ್ಕೆ ಹಾಕ್ತೀವಿ, ನಿಮ್ಮ ಕರಳೆ ಹಾಕಿ ತೆಗಿತೀವಿ ನಾವು.
correct.
So ಆದ್ದರಿಂದ ದಯವಿಟ್ಟು ನಿಮ್ಮ ಹರ್ನಿಯಾಗೆ ಇವತ್ತು ಓಪನ್ ಆಪ್ರೇಷನ್ ಇದೆ, ಲ್ಯಾಪ್ರೋಸ್ಕೋಪಿಕ್ ಆಪ್ರೇಷನ್ ಇದೆ, ಬಿಟ್ಟರೆ ಕಾಂಪ್ಲಿಕೇಶನ್ ಇದೆ. ಹಂಗನ್ಕೊಂಡು ನಾಳೆನೇ ಮಾಡಿಸಿ ಅಂತ ಹೇಳಲ್ಲ, ಬಟ್ ದಯವಿಟ್ಟು ನಿಮಗೆ ಅನುಕೂಲ ಆದ ಸಮಯದಲ್ಲಿ ನಿಮ್ಮ ಹರ್ನಿಯಾಗಳಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಭಾಳ important.
Yes sir, thank you very much sir. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ Anjanappa ಸರ್.
Thank you.
ಸೊ ತುಂಬ ಖುಷಿ ಆಯಿತು, ತುಂಬ ನಾಲೆಜಬಲ್ ಸೆಷನ್ಸು ನಿಮಗೆ ಭಾಳ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇದನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ, ವಿಶೇಷವಾಗಿ ಅಡಲ್ಟ್ಸ್ ಇರುವಂಥವ್ರು, ಎಲ್ಡರ್ಲಿ ಪರ್ಸನ್ ಇರುವಂಥವ್ರು, 50 ವರ್ಷ 60 ವರ್ಷ ದಾಟದವರು, ಮಕ್ಕಳಿರುವಂಥವ್ರು, ಎಲ್ಲರ ಜೊತೆ ಶೇರ್ ಮಾಡಿ. ಹೆಣ್ಮಕ್ಳಿರುವಂಥವ್ರು, ಡೆಲಿವರಿ ಆದಂಥವ್ರು, ಯಾಕೆಂದರೆ ಎಲ್ರಿಗೂ ಇದು ಆಗುವಂಥ ಸಾಧ್ಯತೆ ಇರೋದ್ರಿಂದ ಇದಿರ್ಬೋದು. ಅಥವಾ ಇದಕ್ಕಿಂತ ಮುಂಚೆ ನಾವು ಪೈಲ್ಸು, ಫಿಶರು ಮತ್ತು ಫಿಸ್ಟುಲಾ ಬಗ್ಗೆ ಮಾತಾಡಿದ್ವಿ, ರೆಕ್ಟಲ್ ಕ್ಯಾನ್ಸರ್ ಬಗ್ಗೆ ಮಾತಾಡಿದ್ವಿ. ಆ ವಿಡಿಯೋನೂ ಕೂಡ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಒಂದು ಭಾಳ ಬ್ಯೂಟಿಫುಲ್ ಮಾತೇನೆಂದರೆ, ನಾವು ವೆಲ್ತ್ ಗಳಿಸ್ಬೇಕು ಅಂತ ಹೋಗ್ತಾ ಇರ್ತೀವಿ ಯಾವಾಗಲೂ, ದುಡ್ಡು ಗಳಿಸ್ಬೇಕು ಅಂತ. ಅದು ನಮ್ಮಲ್ಲಿರುವಂಥ ವೆಲ್ತನ್ನು ಉಳಿಸ್ಕೊಳ್ಳೋದು ಭಾಳ ಮುಖ್ಯ. ಹೆಲ್ತ್ is wealth ಅಂತ ಚಿಕ್ಕಂದಲೇ ಕೇಳಿದ್ವಿ, ಮರ್ತು ಬಿಟ್ಟಿರ್ತೀವಿ. ಅದನ್ನು ನಾವು ಟೇಕನ್ ಫಾರ್ ಗ್ರಾಂಟೆಡ್, ನಮ್ಮ ಬಾಡಿ ನಮ್ಮನ್ನು ನೋಡ್ಕೊಳ್ಳುತ್ತೆ ಅಂತ. ಹಂಗಲ್ಲ, ನಾವು ನಮ್ಮ ಬಾಡಿ ನೋಡ್ಕೊಳ್ಬೇಕಾಗತ್ತೆ. ಅದನ್ನು ತುಂಬ ಚೆನ್ನಾಗಿ ಹೇಳಿದರು. ಹೀಗಾಗಿ ಈ ಅವೇರ್ನೆಸ್ ಇದೆಯಲ್ಲ, ಇದು ಭಾಳ ಇಂಪಾರ್ಟೆಂಟು. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕರ್ನಾಟಕದವರು ಅಟ್ಲೀಸ್ಟ್ ಕನ್ನಡಿಗರು ಎಲ್ಲೇ ಇರಲಿ, ಅವ್ರಿಗೆ ಶೇರ್ ಆಗಲಿ ಮತ್ತು ಆರೋಗ್ಯವಂತರಾಗಲಿ ಇರಲಿ ಅಂತ ಆಶಿಸ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೊಂದ್ಸಲ ಧನ್ಯವಾದಗಳು sir. Thank you very much. Thank you. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.